ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಮೊದಲನೇ ದಿನನೇ ಆ ದಿನ ಕೆಲಸದಿಂದ ಕಿಕ್ಔಟ್ ಮಾಡಿಬಿಟ್ರ ಭಾಗ್ಯ. ಈ ಕಡೆ ತಾಂಡವ ರೂಪ ತಾಳಿರೋ ತಾಂಡವ ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜಕ್ಕೂ ಕೂಡ ಅಸಹಾಯಕ ಪರಿಸ್ಥಿತಿಗೆ ಸಿಕ್ಕಿಬಿದ್ದಿದ್ದಾರೆ. ಯಾಕಂದರೆ ಇಲ್ಲಿ ಆದಿ ತನ್ನ ಎಲ್ಲವನ್ನ ಕೂಡ ಬಿಟ್ಟು ಇಲ್ಲಿ ಭಾಗ್ಯ ಬಳಿಗೆ ಕೆಲಸಕ್ಕೆ ಬಂದಿದ್ದಾರೆ. ಆ ಕಡೆ ಕಂಪ್ನಿಯನ್ನು ಕನಿಕಾಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ನಾನು ಬಾಕ್ಸಿಂಗಲ್ಲಿ ಮುಂದುವರಿಬೇಕು, ನನಗೆ ಯಾವುದೇ ರೀತಿಯ ದುಡ್ಡು ಹಣಕಾಸು ಏನು ಬೇಡ, ನಾನು ಹಾಗೆ ಹೊರಗಡೆ ಹೋಗಿ ದುಡಿದು ವಾಪಸ್ ಆಗ್ತೀನಿ ಅಂತ ಆದಿ ಮನೆ ಬಿಟ್ಟು ಬಂದಿದ್ದಾರೆ. ಇದೇ ನಡುವೆ ಇಲ್ಲಿ ತಾಂಡವ್ಗೆ ಆದಿ ಕಂಪ್ನಿನ ಕನಿಕಾ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಿಲ್ಲದಿರುವ ಆದಿ ಪೋ ಲಾಯರ್ ಜೊತೆ ಆದೀಶ್ವರ್ ಮನೆಗೆ ಎಂಟ್ರಿ ಕೊಡ್ತಾರೆ. ಆದೀಶ್ವರ್ ಮನೆಗೆ ಎಂಟ್ರಿ ಕೊಟ್ಟಂತ ತಾಂಡವ್ ನನಗೆ ಪರ್ಸೆಂಟೇಜ್ ಇದೆ ಕೊಡಬೇಕು ಅಂತ ಹೇಳ್ತಾರೆ. ಅಲ್ಲಿ ಒಂದು ಗಲಾಟೆ ಆಗತ್ತೆ. ಲಾಯರ್ ಕೂಡ ತಾಂಡವ್ ಪರವಾಗಿ ಮಾತನಾಡ್ತಾರೆ. ಇದರಿಂದಾಗಿ ತುಂಬಾ ತಲೆ ಕೆಟ್ಟು ಹೋಗುತ್ತೆ ಇಲ್ಲಿ ಆದೀಶ್ವರ್ ಮನೆಯವ್ರಿಗೆಲ್ಲರೂ ಕೂಡ. ಈ ಒಂದು ವಿಷಯವನ್ನು ಆದೀಶ್ವರ್ಗೆ ತಿಳಿಸೋಣ ಅಂತ ಕಾಮತ್ ಅವರು ಅನ್ಕೋತಾರೆ. ಬಟ್ ಇಲ್ಲಿ ಕನಿಕಾ ಬೇಡ ಡ್ಯಾಡಿ, ದಯವಿಟ್ಟು ನೀವು ತಿಳಿಸ್ಬೇಡಿಯಪ್ಪ, ಯಾಕಂದರೆ ಈಗ ತಾನೇ ಅಣ್ಣ ಯಾವುದೇ ರೀತಿ ಸ್ಟ್ರೆಸ್ ಬೇಡ ಅಂತ ಹೇಳಿ ಹೋಗಿದ್ದಾನೆ, ಮತ್ತೆ ಕೊಟ್ಟರೆ ಅವನು ಮತ್ತೆ ಮೆಂಟಲಿ ಡಿಸ್ಟರ್ಬ್ ಆಗಲ್ವಾ, ತಲೆ ಕೆಡಿಸ್ಕೊಳ್ಳೋದಿಲ್ವಾ, ನನಗೆ ವಹಿಸ್ಕೊಟ್ಟಿದ್ರ ಅಲ್ವಾ ಕಂಪ್ನಿ ಇದನ್ನು, ನಾನು ಎಲ್ಲವನ್ನ ಕೂಡ ಹ್ಯಾಂಡಲ್ ಮಾಡ್ತೀನಿ, ನೀವು ಯಾಕೆ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ, ನಾನು ಎಲ್ಲವನ್ನ ಕೂಡ ಸಾರ್ಟ್ ಔಟ್ ಮಾಡ್ತೀನಿ ಈ ಪ್ರಾಬ್ಲಮನ್ನು ಅಂತ ಕನಿಕಾ ಹೇಳ್ತಾರೆ. ಬಟ್ ಕಿಶನ್ ಅಂತೂ ಬೇಡ, ಅಣ್ಣಂಗೆ ತಿಳಿಸೋದೇ ಒಳ್ಳೇದು ಅಂತ ಹೇಳಿದಾಗ ಕಾಮತ್ ಅವ್ರು ಕೂಡ ಬೇಡ, ಕನಿಕಾ ಹೇಳ್ತಿರೋ ಮಾತು ನಿಜ ಆಗಿದೆ, ಅವನೇನೋ ಮಾಡ್ತೀನಿ ಅಂತ ಹೋಗಿದ್ದಾನೆ, ಮಾಡಲಿ, ನಾವು ಅವನಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಕೂಡ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ತಾಂಡವ್ ಮನೆಗೆ ಬರ್ತದಾಗೆ ಏನು ತಾಂಡವ್ ಫೋನ್ ರಿಸೀವ್ ಮಾಡೋಕ್ಕಾಗಲ್ವಾ, ನನಗೇನು ಹೇಳ್ತಿದ್ದೀನಿ ಅನ್ನೋದಾದ್ರೂ ಪೇಷನ್ಸ್ ಅಂತ ಕೇಳಬೇಕಲ್ವಾ ಅಂತ ಹೇಳಿದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಹನಿ ನೀನು ಸುಮ್ಮನೆ ಇರು, ನಾವು ಇನ್ನು ಮುಂದೆ ಕೋಟಿ ಕೋಟಿ ದುಡ್ಡು ನೋಡ್ತೀವಿ ಅಂತ ಹೇಳಿ ತಾಂಡವ್ ಹೇಳ್ತಾರೆ. ಏನು ಕೋಟಿ ನೋಡ್ತೀಯಾ ಅಂದಾಗ ಹೌದು ಟೆನ್ ಪರ್ಸೆಂಟ್ ಶೇರ್ ಸಿಗುತ್ತೆ ನನಗೆ ಆ ಕಂಪ್ನಿಯಲ್ಲಿ ಅಂತ ತಾಂಡವ್ ಹೇಳಿದಾಗ ಸುಮ್ಮನೆ ಏನೇನೋ ಎಡವಟ್ಟು ಮಾಡ್ಕೋಬೇಡ, ಕನಿಕಾ ಮನೆಗೆ ಬಂದಿದ್ಲು, ಕನಿಕಾ ಕೈಗೆ ಕಂಪ್ನಿ ಹೋಗಿದ್ಯಂತ, ಇಲ್ಲಿ ಆದೀಶ್ವರ್ ನಾನು ಏನೋ ಸಾಧಿಸಬೇಕು ಅಂತ ಹೇಳಿ ಕಂಪ್ನಿಯನ್ನು ಕನಿಕಾಗೆ ಕೊಟ್ಟು ಹೋಗಿದ್ದಾರೆ, ಹಾಗಾಗಿ ಕನಿಕಾ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ಎಲ್ಲ ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ಲು. ನೀನು ನೋಡಿದ್ರೆ ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡ್ಕೊಂಡು ಬಂದಿದ್ಯಾ, ಅವಳು ಎಷ್ಟು ಕೋಪ ಮಾಡ್ಕೊಂಡ್ಲು ಗೊತ್ತಾ ಅಂದಾಗ ಏನು ಆ ಕನಿಕಾನ ನೆನ್ಪು ಆ ಕನಿಕಾನ ನಂಬ್ಕೊಂಡು ನಾನೆಲ್ಲ ಬಿಡಬೇಕಾ, ಏನೋ ಒಂದು ಪ್ರಾಜೆಕ್ಟ್ ಬೇಕಾಗಿಲ್ಲ, ಈಗ ಹತ್ತು ಪರ್ಸೆಂಟ್ ಶೇರ್ ಸಿಗುತ್ತೆ ನನಗೆ ಅಂತ ತಾಂಡವ್ ಹೇಳಿದಾಗ ಹತ್ತು ಪರ್ಸೆಂಟ್ ಸಾಕ ನಿನಗೆ ತಾಂಡವ್, ನಿನಗೆ ಇಡೀ ಕಂಪ್ನಿ ಬೇಕಾಗಿಲ್ವಾ ಅಂತ ಶ್ರೇಷ್ಠ ಹೇಳಿದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು, ಕಂಪ್ನಿ ಕೊಡೋಕೆ ನಾನೇನು ಅವರ ಮಗನ ಅಂತ ತಾಂಡವ್ ಹೇಳಿದಾಗ ಮಗ ಆಗಿಲ್ಲದೆ ಇರ್ಬೋದು, ಆದರೆ ಅವರ ಮಗಳು ಕನಿಕಾನೇ ಅಲ್ವಾ ಕಂಪ್ನಿ ನಡೆಸ್ತಿರುವುದು ಅಂದಾಗ ಅವಳೇನು ದಡ್ಡಿನ ನನಗೆ ಕೊಡೋದಕ್ಕೆ ಅಂತ ತಾಂಡವ್ ಹೇಳಿದಾಗ ಹೌದು ಅವಳು ಶತ ಮೂರ್ಖಿನೇ, ನಮ್ಮಿಂದಾನೇ ಅವಳಿಗೆ ಕಂಪ್ನಿ ಸಿಕ್ಕಿದೆ ಅಂತ ಅವಳು ಅನ್ಕೊಂಡಿದ್ದಾಳೆ, ಹಾಗಾಗಿ ಅವಳು ನಮಗೆ ತುಂಬಾ ಕೃತಜ್ಞತಳಾಗಿದ್ದಾಳೆ, ಜೊತೆಗೆ ನಮ್ಮ ಮಾತನ್ನು ತುಂಬಾ ಕೇಳ್ತಾಳೆ, ಹಾಗಾಗಿ ಆ ಒಂದು ಕಂಪ್ನಿಯಲ್ಲಿ ನಮ್ಮ ಎಂಟ್ರಿನ ಪಡ್ಕೋಬೇಕು, ಎಂಟ್ರಿ ಪಡ್ಕೊಂಡಿದ್ದೆ ಆಕೆಯಿಂದಾನೇ ಇಡೀ ಕಂಪ್ನಿಯನ್ನು ನಾವು ನಮ್ಮ ಹೆಸರಿಗೆ ಮಾಡ್ಕೋಬೇಕು, ಕಂಪ್ನಿಯನ್ನು ಕಬಳಿಸ್ಬೇಕು ಅಂತ ಹೇಳಿ ತಾಂಡವ್ಗೆ ಶ್ರೇಷ್ಠ ಹೇಳ್ಕೊಡ್ತಾಳೆ. ಈ ಕಡೆ ತಾಂಡವ್ ಕೂಡ ತಪ್ಪು ಹಾದಿಯನ್ನೇ ತುಳಿತಿದ್ದಾರೆ. ತದನಂತರ ಇಲ್ಲಿ ಆದಿ ಭಾಗ್ಯ ಹತ್ರ ಬಂದು ಕೆಲಸ ಕೇಳಿದಾಗ ಭಾಗ್ಯ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಕಾಮತ್ ಅವ್ರಿಗೆ ಕಾಲ್ ಮಾಡ್ತಾಳೆ. ಬಟ್ ಕಾಮತ್ ಅವ್ರು ಕೂಡ ಅವ್ನು ಏನೋ ಕೇಳ್ತಿದ್ದಾನೆ, ಮಾಡ್ತೀನಿ ಅಂತ ಹೊರಟಿದ್ದಾನೆ, ಕೊಟ್ಬಿಡಮ್ಮ, ನಿನ್ಗೇನಾದ್ರೂ ಅವ್ನ ಕೆಲಸ ಇಷ್ಟ ಆಗದೆ ಇದ್ರೆ ನೀನು ಅವನ್ನ ಇಂಟರ್ವ್ಯೂ ಮಾಡು, ಪಾಸ್ ಆಗದೆ ಇದ್ರೆ ಅವನ್ನ ಕೆಲಸದಿಂದ ತೆಗೆದುಬಿಡು, ಹಿಂದೆ ಮುಂದೆ ನೋಡಬೇಡ, ಇದನ್ನು ನನ್ನ ರಿಕ್ವೆಸ್ಟ್ ಅಂತ ಅನ್ಕೋ, ಆರ್ಡರ್ ಅನ್ಕೋಬೇಡ ಅಂತ ಕಾಮತ್ ಅವ್ರು ಕೂಡ ಹೇಳ್ತಾರೆ. ಅನಿವಾರ್ಯ ಪರಿಸ್ಥಿತಿಗೆ ಸಿಕ್ಕಬಿದ್ದಂತಹ ಭಾಗ್ಯ ಕೊನೆಗೂ ಕೂಡ ಅದಕ್ಕೆ ಕೆಲಸವನ್ನ ಕೊಡಬೇಕಾಗತ್ತೆ. ಅದಕ್ಕೂ ಮುನ್ನ ಕೆಲಸ ಕೊಡೋಕ್ಕೂ ಮುನ್ನ ಇಂಟರ್ವ್ಯೂ ಮಾಡಬೇಕು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಸರಿ ಆಯಿತು, ನಾನು ಒಪ್ಕೋತೀನಿ ಅಂತ ಅದಿ ಹೇಳ್ತಾರೆ. ಇನ್ನು ಒಂದು ಗಂಟೆ ಒಳಗೆ ನಾನು ಹೇಳು ಎಲ್ಲ ಕೆಲಸನೂ ಕೂಡ ಮಾಡಿಕೊಂಡು ಇಲ್ಲಿಗೆ ಬರಬೇಕು, ವಾಪಸ್ ಅತಿ ಆಗಬೇಕು ಅಂತ ಹೇಳಿ ಭಾಗ್ಯ ಕಂಡೀಷನ್ ಹಾಕ್ತಾರೆ. ಸರಿ ಆಯಿತು ಅಂತ ಹೇಳಿದೆ ಹೊಸ ಬೈಕನ್ನು ಎತ್ಕೊಂಡಿದ್ದೆ ಡೆಲಿವರಿ ಬಾಯ್ ಆಗಿ ಹೊರಟೆ ಬಿಡ್ತಾರೆ ಆದಿ. ಹೋಗಿದ್ದೆ ಕೊಡ್ತಾರೆ, ಒಬ್ರಿಗೆ ಡೆಲಿವರಿ ಮಾಡ್ತಾರೆ. ಇನ್ನೂ ಕೂಡ ಇಪ್ಪತ್ತೇ ನಿಮಿಷ ಮುಗ್ದಿರುವುದು, ನಲ್ವತ್ತು ನಿಮಿಷ ಇದೆ. ಅಷ್ಟರಲ್ಲಿ ಇನ್ನೊಬ್ಬರು ಶಂಕರಣ್ಣ ಅನ್ನೋರ ಹತ್ರ ಹೋಗಿ ದುಡ್ಡನ್ನು ತಗೋತಾರೆ. ಅವರಂತೂ ದುಡ್ಡು ಕೊಡೋದ್ರಲ್ಲೇ ಲೇಟ್ ಮಾಡ್ತಿರ್ತಾರೆ. ನೀನು ಎಲ್ಲೋ ನೋಡಿದ್ದೀನಿ ಹಾಗೆ ಹಿಂಗೆ ಅಂತ ಹೇಳಿ ಈ ಕಡೆ ಆದೇಶ್ವರ್ಗೆ ತನಗೆ ಟೈಮ್ ಉಳಿಬೇಕು, ಮೊದಲು ಭಾಗ್ಯ ಮನೆಗೆ ರೀಚ್ ಆಗಬೇಕು ಅನ್ನೋದು. ಹಾಗಾಗಿ ತಬ್ಬಿಬ್ಬಾಗ್ತಿದ್ದಾರೆ. ದಯವಿಟ್ಟು ಬೇಗ ಕೊಟ್ಬಿಡಿ ಸರ್, ಇನ್ನೊಂದು ದಿನ ನಿಮ್ಮ ಮುಂದೆನೇ ಬಂದು ಕುತ್ಕೋತೀನಿ, ನೆನಪು ಮಾಡ್ಕೊಳ್ಳಿ ನೀವು ಎಲ್ಲಿ ನೋಡಿದ್ರ ನನ್ನ ಅಂತ ಹೇಳಿ ಹೇಳಿದಾಗ ಈ ಕಡೆ ತನ್ನ ಅಂಗಡಿಯವ್ರನ್ನೂ ಕೂಡ ಕರೆದಿದ್ದ. ಈ ವ್ಯಕ್ತಿಯನ್ನ ಎಲ್ಲಾದರೂ ನೋಡಿದ್ಯಾ ಅಂತಾರೆ. ಅವರು ಕೂಡ ಗೊತ್ತಿಲ್ಲ ಅಂದಾಗ ಸರಿ ಆಯಿತು ತಗೋಪ ದುಡ್ಡನ್ನ ಅಂತ ಹೇಳಿ ಕೊಟ್ಟು ಕಳಿಸ್ತಾರೆ. ಹೀಗೆ ದಾರಿಯಲ್ಲಿ ಬರಬೇಕಿದ್ರೆ ಟ್ರಾಫಿಕ್ ಪೊಲೀಸ್ ಇರ್ತಾರೆ. ಟ್ರಾಫಿಕ್ ಪೊಲೀಸ್ ನೋಡಿದ್ದೆ ಆದಿ ಎದುರ್ಕೊಳ್ಳೋದಿಲ್ಲ, ನಾನು ಹೆಲ್ಮೆಟ್ ಹಾಕಿದ್ದೀನಿ, ಲೈಸೆನ್ಸ್ ಇದೆ, ಯಾಕೆ ಎದುರ್ಕೋಬೇಕು ಅಂತ. ಮುಂದೆ ಬರ್ತಿದ್ದಾಗೆ ಗಾಳಿಗೆ ಹೆಲ್ಮೆಟ್ ಕೆಳಗಡೆ ಬಿದ್ದೋಗುತ್ತೆ. ಎದುರ್ಕೊ ಎತ್ಕೊಳ್ಳುವಷ್ಟರಲ್ಲಿ ಪೊಲೀಸ್ ಅವರು ಲಾಕ್ ಮಾಡ್ತಾರೆ. ಅಷ್ಟರಲ್ಲಿ ಇನ್ಯಾರೋ ಬರ್ತಿದ್ದವರು ಹೆಲ್ಮೆಟ್ ಇಲ್ಲ ಅಂತ ಬಿದ್ದಿರೋ ಹೆಲ್ಮೆಟ್ನ ಹಾಕೊಂಡು ಹೊರಟ್ಬಿಡ್ತಾರೆ. ಈ ಕಡೆ ಎಲ್ಲಪ್ಪ ಹೆಲ್ಮೆಟ್ ಅಂದಾಗ ಅಲ್ಲಿ ಬಿದ್ದಿರೋದು ನಂದೇ ಸರ್, ಅವ್ರು ಯಾರು ಎತ್ಕೊಂಡು ಹೋಗ್ಬಿಟ್ರು ಅಂದಾಗ ಅದೆಲ್ಲ ಬೇಡ, ಎಲ್ಲಿ ಲೈಸೆನ್ಸ್ ತೋರಿಸು ಅಂತಿದ್ರೆ ನನ್ನ ಹತ್ರ ಇಂಟರ್ನ್ಯಾಷನಲ್ ಲೈಸೆನ್ಸ್ ಇದೆ ಅಂತ ಅದನ್ನು ತೋರ್ಸೋಕೆ ಮುಂದಾಗ್ತಾರೆ. ಅದೆಲ್ಲ ಬೇಡಪ್ಪ, ಇಲ್ಲಿರೋ ಲೈಸೆನ್ಸ್ ತೋರಿಸು ಅಂತಿದ್ರೆ ಇಲ್ಲ ಸರ್, ನಿಮಗೆ ಕಾಮತ್ ಅವರು ಗೊತ್ತಾ ಅಂತ ಹೇಳಿ ಕಾಮತ್ ಅವರು ನನ್ನ ತಂದೆ ಅಂತ ಕಾಲ್ ಮಾಡಿಕೊಡ್ತಾರೆ. ಅಪ್ಪನಿಗೆ ಹೇಳ್ತಾರೆ, ಅಪ್ಪ ದಯವಿಟ್ಟು ನೀವು ಮಾತಾಡಿದ್ರೆ ಅವ್ರು ನನ್ನ ಬಿಡ್ತಾರೆ, ದಯವಿಟ್ಟು ಹೇಳಿ ಅಂದಾಗ ಈ ಕಡೆ ಕಾನ್ಸ್ಟೇಬಲ್ ಕೂಡ ಸರ್ ನೀವಾಗ ಗೊತ್ತಿರಲಿಲ್ಲ ಸರ್, ಬಿಟ್ಬಿಡ್ತೀನಿ ಅಂದಾಗ ಏನು ಬೇಡಪ್ಪ, ಅವ್ರ ಹತ್ರ ಎಷ್ಟು ಫೈನ್ ಕಟ್ಟಿಸ್ಕೋಬೇಕೋ ಎಲ್ಲವನ್ನ ಕೂಡ ಕಟ್ಟಿಸ್ಕೊಂಡು ಬಿಡು ಅಂತ ಹೇಳ್ತಾರೆ. ಈ ಕಡೆ ಅದೇ ಅಪ್ಪ ಏನೋ ಮಾಡಿ ಅಂದರೆ ಇನ್ನೇನೋ ಮಾಡ್ತಿದ್ರಲ್ಲ, ಹಾಕ್ಕೊಡ್ತಿದ್ರಲ್ಲ ನೀವೇ ಅಂತ ಕೇಳಿದಕ್ಕೆ ನನ್ನ ಹೆಸರನ್ನ ಯೂಸ್ ಮಾಡ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ ಅಂತ ಗೊತ್ತಲ್ವಾ ಆದಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ಆದಿನ ಬಿಡ್ತಿರುವುದಿಲ್ಲ ಅಲ್ಲಿ ಒಂದು ಪೊಲೀಸ್, ಟ್ರಾಫಿಕ್ ಪೊಲೀಸ್. ಅಷ್ಟರಲ್ಲಿ ಅಲ್ಲಿಗೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬರ್ತಾರೆ. ಬಂದಿದ್ದೇವರು ಆದಿ ಸರ್ ಅಲ್ವಾ ಅಂತ ಹೇಳಿ ನಿಮ್ಮನ್ನ ಯಾಕೆ ಇವ್ರು ಲಾಕ್ ಮಾಡಿದ್ದಾರೆ, ಹೋಗಿ ಸರ್ ಅಂತ ಬಿಟ್ಬಿಡ್ತಾರೆ. ಕೊನೆಗೂ ಇಲ್ಲಿ ಆದಿ ಅದರಿಂದ ಬಚಾವಾಗ್ತಾರೆ. ಆದರೆ ಮತ್ತೆ ಟ್ರಾಫಿಕ್ ಹತ್ರ ಸಿಕ್ಕ ಹಾಕೋತಾರೆ. ಮಿನಿಸ್ಟರ್ ಹೋಗ್ತಿರೋದ್ರಿಂದ ಫುಲ್ ಜಾಮ್ ಆಗಿದೆ, ಯಾರನ್ನ ಹೋಗೋದಕ್ಕೂ ಕೂಡ ಬಿಡ್ತಾ ಇಲ್ಲ. ತುಂಬಾ ಸಮಯ ತಗೋತದೆ. ಈ ಕಡೆ ಇರುವುದೇ ಇಪ್ಪತ್ತು ನಿಮಿಷ, ಏನ್ ಮಾಡ್ಬೇಕು ಅಂತ ಅದೇ ಗೊತ್ತಾಗ್ತಿಲ್ಲ. ಈ ಕಡೆ ಭಾಗ್ಯ ಅಂತೂ ಅದೇ ನಿಮ್ಮ ಫ್ರೆಂಡ್ ಬರೋದಕ್ಕೆ ಇನ್ನಿರೋದೇ ಒಂದು ಹದಿನೈದು ನಿಮಿಷ, ಖಂಡಿತ ಅದ್ರಲ್ಲಿ ಬರ್ತಾರೆ ಅನ್ನೋದೇ ಡೌಟು, ಖಂಡಿತ ಅವರನ್ನ ಕೆಲಸದಿಂದ ತೆಗೆದು ಹಾಕೋದಂತೂ ಗ್ಯಾರಂಟಿ ಅಂತ ಭಾಗ್ಯ ಹೇಳಿದ್ರೆ ಇಲ್ಲಿ ನನ್ನ ಫ್ರೆಂಡು ಬಂದೇ ಬರ್ತಾರೆ ಅಂತ ಹೇಳಿ ಕುಸುಮವ್ರು ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಸಾಕಾಗಿ ಬರ್ತಾರೆ. ಯಾಕಿಷ್ಟು ಸುಸ್ತಾಗಿದ್ರ ಮಾವ ಅಂದಾಗ ಮಿನಿಸ್ಟರ್ ಬರ್ತಾರೆ ಅಂತ ಟ್ರಾಫಿಕ್ ಜಾಮ್ ಮಾಡಿದ್ದಾರೆ, ಅಲ್ಲಿಂದ ನಡ್ಕೊಂಡು ಬರ್ಬೇಕಾಯ್ತು ಅಂದಾಗ ಅಯ್ಯೋ ಅತ್ತೆ, ನೋಡಿದ್ರ ಹಾಗಿದ್ರೆ ಆದಿ ಅವ್ರಿಗೂ ಕೂಡ ಜಾಮ್ ಆಗಿರತ್ತೆ. ಅವರಂತೂ ಖಂಡಿತವಾಗ್ಲಿ ಇನ್ನು ಹತ್ತು ನಿಮಿಷದೊಳಗೆ ಬರೋಕೆ ಸಾಧ್ಯನೇ ಇಲ್ಲ, ಅವ್ರ ಕೆಲಸ ಹೋಗುತ್ತೆ, ಇದೇ ನೆಪ ಇಟ್ಕೊಂಡು ಅವ್ರನ್ನ ಕೆಲಸದಿಂದ ತೆಗೆದು ಹಾಕ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಬಟ್ ಅಷ್ಟರಲ್ಲಿ ಆದಿ ಅವರು ಕೆಲಸ ಮುಗಿಸ್ಕೊಂಡು ಹತ್ತು ನಿಮಿಷದ ಮೊದಲೇ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಭಾಗ್ಯ ತಬ್ಬಿ ಬಾಗ್ತಿದ್ದಾರೆ. ನೋಡಿದ್ರೆ ಗೆಳತಿ, ಹೇಗೆ ಹತ್ತು ನಿಮಿಷಕ್ಕೆ ಮೊದಲೇ ಭಾಗ್ಯ ಹೇಳಿರೋ ಟೈಮ್ಗಿಂತ ಬೇಗನೆ ಬಂದಿದ್ದೀನಿ ಅಂದಮೇಲೆ ಭಾಗ್ಯ ಅವರೇ ನಾನು ಇಂಟರ್ವ್ಯೂಯಲ್ಲಿ ಪಾಸ್ ಅಲ್ವಾ ಅಂತ ಹೇಳ್ತಿದ್ದಾರೆ. ನೋಡಿದ್ಯಾ ಭಾಗ್ಯ, ನನ್ನ ಫ್ರೆಂಡು ಹೇಳಿರೋ ಟೈಮ್ಗಿಂತ ಹತ್ತು ನಿಮಿಷ ಬೇಗ ಬಂದಿದ್ದಾನೆ, ನೀನೀಗ ಅವನಿಗೆ ಕೆಲಸ ಕೊಡಲೇಬೇಕು ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಆದಿ ಅವರಂತೂ ನೋಡಿ ಭಾಗ್ಯ ಅವರೇ, ಇನ್ನೂ ನನ್ನನ್ನು ಕೆಲಸದಿಂದ ತೆಗೆಯೋಕಂತೂ ನೀವು ಆಗೋದಿಲ್ಲ, ನಾಳೆಯಿಂದ ನಾನಂತೂ ಕೆಲಸಕ್ಕೆ ಬರ್ತಾ ಇರ್ತೀನಿ, ಗೆಳತಿ ನೀವು ನಿಮ್ಮ ಸೊಸೆಗೆ ಹೇಳಿಬಿಡಿ ಅಪಾಯಿಂಟ್ಮೆಂಟ್ ಲೆಟರನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಆದಿ ಕೆಲಸ ಸಿಕ್ಕ ಖುಷಿಯಲ್ಲಿ ಮನೆಯಿಂದ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೆಲಸ ಕೊಡ್ತಾರಾ ಅಥವಾ ಇಲ್ಲಿ ಮೊದಲನೇ ದಿನನೇ ಭಾಗ್ಯ ಆದಿಯನ್ನ ಕೆಲಸದಿಂದ ಕಿಕ್ಔಟ್ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ನಡುವೆ ಇಲ್ಲಿ ತಾಂಡವ ಕಳ್ಳ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಅದರ ಒಂದು ಕಾರಣವಾಗಿ ಇಲ್ಲಿ ಆದೀಶ್ವರ್ ಭಾಗ್ಯ ಮನೆಯಲ್ಲಿರುವುದರಿಂದ ಭಾಗ್ಯ ಮನೆಯಲ್ಲಿರ್ತಕ್ಕಂಥ ಆದಿಗೆ ಚಾಲೆಂಜ್ ಹಾಕಬೇಕು ಅನ್ನೋ ಕಾರಣಕ್ಕೇನಾದ್ರೂ ತಾಂಡವ್ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅತ್ತ ಕಡೆ ಕನ್ನಿಕಾ ಏನೋ ಮಾಡಕ್ ಹೋಗಿ ಇನ್ನೇನೋ ಮಾಡ್ಕೊಂಡ್ಲು ಅನ್ನೋ ಹಾಗೆ ನಾಲ್ಕು ಕಾಸು ಆ ದುಡ್ಡಿಗೆ ಆಸೆ ಪಟ್ಟಂತಹ ಕನಿಕಾ ಇಡೀ ಕಂಪ್ನಿನೇ ಶ್ರೇಷ್ಠ ಮತ್ತೆ ತಾಂಡವ ಹೆಸರಿಗೆ ಬರ್ಕೊಡ್ತಕ್ಕಂಥ ಪರಿಸ್ಥಿತಿಗೆ ಜಾರ್ತಿದ್ದಾಳೆ. ಹಾಗಿದ್ರೆ ಇಡೀ ಒಂದು ಕಂಪ್ನಿಯನ್ನ ಕಬಳಿಸುವುದರಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ಯಶಸ್ವಿ ಆಗ್ತಾರೆ, ಇಡೀ ಕಂಪ್ನಿ ತಾಂಡವ್ ಪಾಲಾಗ್ತಾ ಇದೆಯಾ? ಈ ಒಂದು ವಿಷಯ ಗೊತ್ತಾದ್ರೆ ಖಂಡಿತವಾಗ್ಲೂ ಆದಿ ಭಾಗ್ಯ ಸುಮ್ಮನೆ ಬಿಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.